ನಮಸ್ತೆ ಎಲ್ರಿಗೂ, ನಾನು ಹಂಸ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬ್ಲಡ್ ಶುಗರ್ ಇರೋವಂಥವ್ರಿಗೆ ಒಂದು ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ. ಈ ಡ್ರಿಂಕ್ ತೊಗೊಂಡ್ರೆ ಇಮ್ಮಿಡಿಯೇಟ್ಲಿ ಬ್ಲಡ್ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಈ ಥರ ಕೆಂಪುದೊಂದು ಈರುಳ್ಳಿ ತೊಗೋಬೇಕು, ಮೀಡಿಯಮ್ ಸೈಜ್ ಇರಲಿ. ಇದು ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಹಿಂದೆ ಮುಂದೆ ತೊಟ್ಟು ಕತ್ತರಿಸಿ, ಇದು ಬ್ಲ್ಯಾಕ್ ಫಂಗಸ್ ಇರುತ್ತೆ ಈರುಳ್ಳಿ ಮೇಲೆ, ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಈ ಥರ ರಿಂಗ್ಸ್ ಥರ ಗಾಲ್ಗಾಲಿ ಥರ ಕಟ್ ಮಾಡಿಕೊಂಡು ಇದನ್ನು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ಕಟ್ ಮಾಡಿರೋ ಈರುಳ್ಳಿ ಹಾಕ್ತಾಯಿದ್ದೇನೆ. ಇದು 3 to 4 minutes ಕುದಿಸ್ಬೇಕು. ಈರುಳ್ಳಿಯಲ್ಲಿರೋ ಆ ರೆಡ್ ಕಲರೆಲ್ಲ ನೀರೊಳಗೆ ಬಿಟ್ಕೊಳ್ಳುತ್ತೆ. 3ರಿಂದ 4 ನಿಮಿಷ ಕುದಿಸಿದ್ರೆ ಸಾಕು. ಇದು ಕ್ವಾಂಟಿಟಿ ಕೂಡ ಅರ್ಧ ಆಗುತ್ತೆ. ತುಂಬ ಹೆಲ್ತಿ ಡ್ರಿಂಕ್ ಇದು. ಬ್ಲಡ್ ಶುಗರ್ ಇರೋರು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತಕ್ಷಣಕ್ಕೇ ಇದು ಕಂಟ್ರೋಲಿಗೆ ಬಂದುಬಿಡುತ್ತೆ ಬ್ಲಡ್ ಶುಗರು. ಮಾಡಿ ನೋಡಿ. ನೋಡಿ, ಈ ಥರ ಎಲ್ಲ ಸಿಂಗಲ್ ಸಿಂಗಲ್ ಲೇಯರ್ ಬಿಟ್ಕೊಂಡಿದೆ ಇದು. ಈ ಥರ ಕುದಿಸ್ಕೋಬೇಕು. ಈಗ ರೆಡಿ ಆಗಿದೆ. ಇದು ಫಿಲ್ಟ್ರ್ ಮಾಡೋಣ. ಅದೇ ಗ್ಲಾಸಿಗೆ ನಾನು ಏನು ನೀರು ಹಾಕಿದ್ನೋ ಅದೇ ಗ್ಲಾಸಿಗೆ ಸೋಸ್ಕೋತಾ ಇದ್ದೀನಿ. ಕ್ವಾಂಟಿಟಿ ನೋಡಿ, ಇದು ಅರ್ಧ ಆಗಿದೆ. ನೋಡಿ, ಈರುಳ್ಳಿನೂ ವೈಟ್ ಆಗಿದೆ. ನಿಂಬೆಹಣ್ಣು ಚೆನ್ನಾಗಿ ರಸ ಇರೋವಂಥದ್ದು ಅರ್ಧ ನಿಂಬೆಹಣ್ಣು ತೊಗೋಬೇಕು. ಅದನ್ನು ಹಿಂಡ್ಕೋಬೇಕು. ಅದಕ್ಕೆ ಎಂಥದೇ ಬ್ಲಡ್ ಶುಗರ್ ಇದ್ದರೂ, ಎಷ್ಟೇ ಹೈ ಇದ್ದರೂ ತಕ್ಷಣ ಕಂಟ್ರೋಲಿಗೆ ಬರುತ್ತೆ. ಒಂದು ಚಿಟಿಕೆ ಉಪ್ಪು, ಇದು ಮಿಕ್ಸ್ ಮಾಡಿ. ಇದು ಕುಡಿಯೋಕ್ಕೂ ಏನು ಕಷ್ಟಪಡಬೇಕು ಅಂತಿಲ್ಲ, ರುಚಿಯಾಗೇ ಇರುತ್ತೆ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತಕ್ಷಣ ಕಡಿಮೆ ಆಗುತ್ತೆ ಇದು ತೊಗೊಂಡ್ರೆ. ಮಾಡಿ ನೋಡಿ. Thank you.